ನೀವೆಲ್ಲೋ ಕೂತ್ಕೋತೀರಾ ರೂಮಲ್ಲಿ, ಒಂದ್ ಫೋನ್ ಇಟ್ಕೋತೀರಾ, ಅದು ಹಿಂಗೆ ಇದು ಹಿಂಗೆ ಡಬ್ಬಾ ಸಿನಿಮಾ ಅಂತ ಹೇಳ್ತೀರಾ. ನಿಮ್ಗಳಿಗೆಲ್ಲ ದಮ್ಮಿದ್ರೆ, ನಿಮ್ಗಳಿಗೆಲ್ಲ ಗಂಡಸ್ತನ ಅನ್ನೋದಿದ್ರೆ ಸಿನಿಮಾವನ್ನ ಮಾಡಿ, ನಾನ್ ನೋಡ್ತೀನಿ ನೀವು ಯಾವ ತರ ಸಿನಿಮಾ ಮಾಡ್ತೀರಾ ಅಂತ.
ಹಾಯ್ ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ತಸ್ಮಿಯಾ ಬೇಗಂ. ಸಿನಿಮಾ ಲೋಕದಲ್ಲಿ ಒನ್ ಟೈಮಲ್ಲಿ ಪೀಕಲ್ಲಿದ್ದಂತಹ ಸ್ಟಾರ್ ನಟರು ಇದೀಗ ಮೂಲೆ ಗುಂಪಾಗಿದ್ದಾರೆ. ಕನ್ನಡಕ್ಕೆ ಅದ್ಭುತ ಸಿನಿಮಾವನ್ನ ಕೊಟ್ಟು ಅಸಂಖ್ಯಾತ ಸಂಖ್ಯೆಯಲ್ಲಿ ಅಭಿಮಾನಿಗಳನ್ನ ಸಂಪಾದಿಸಿ ಇದೀಗ ಕಣ್ಮರೆಯಾಗಿದ್ದಾರೆ. ಅಂತಹ ನಟರ ಸ್ಟೋರಿಯನ್ನ ನಾವು ಪ್ರತಿ ವಾರ ಕೂಡ filmibeat ಅಲ್ಲಿ ತೋರಿಸ್ತಾನೆ ಬರ್ತಾ ಇದೀವಿ. ಇವತ್ತಿನ ಸರದಿ ಯಾರಪ್ಪ ಅಂತಂದ್ರೆ ಆದಿತ್ಯ ಅವರು. ಆದಿತ್ಯ ಎಂದಾಗ ನೆನಪಾಗೋದು deadly soma ಚಿತ್ರ. ಕನ್ನಡದ ಅನೇಕ ಹ್ಯಾಂಡ್ಸಮ್ ಹೀರೋಗಳಲ್ಲಿ ನಟ ಆದಿತ್ಯ ಕೂಡ ಒಬ್ರು. deadly soma, ಎದೆಗಾರಿಕೆ ಇಂತಹ ರಗ್ಗಡ್ ಸಿನಿಮಾವನ್ನ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಆದಿತ್ಯ ಅವರು ಕೊಟ್ಟಿದ್ದಾರೆ. ಕೆಲವು ಸಲ ಈ ಸಿನಿಮಾ ರಂಗದಲ್ಲಿ ಏನೂ ಇಲ್ದಿದ್ರು ಕೂಡ ಕೇವಲ ಒಂದು ಸಿನಿಮಾದ ಮೂಲಕ ಸ್ಟಾರ್ ಆದವರು ಇದ್ದಾರೆ. ಇನ್ನು ಒಳ್ಳೆ ಟ್ಯಾಲೆಂಟ್ ಅಭಿನಯ ನೀಡಿದ್ರು ಸ್ಟಾರ್ ಪಟ್ಟ ಗಿಟ್ಟಿಸ್ಕೊಳ್ಳೋಕೆ ಫೇಲ್ ಆದವರು ಇದ್ದಾರೆ. ಸೊ ನಟ ಆದಿತ್ಯ ಎರಡ್ ಸಾವಿರದ ನಾಲ್ಕರಲ್ಲಿ ಚಿತ್ರರಂಗಕ್ಕೆ ಎಂಟ್ರಿ ಕೊಡ್ತಾರೆ. ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ ನಟ ಆದಿತ್ಯ ಅವರ ತಂದೆ ಕೂಡ ಕನ್ನಡದ ಒಬ್ಬ ಲೆಜೆಂಡ್ ಡೈರೆಕ್ಟರ್ ಅಂತಾನೆ ಹೇಳ್ಬಹುದು. ಕನ್ನಡಕ್ಕೆ ಅತ್ಯದ್ಭುತ ಸಿನಿಮಾಗಳನ್ನ ನಿರ್ದೇಶನ ಮಾಡಿರುವ ಹೆಸರಾಂತ ನಿರ್ದೇಶಕ ರಾಜೇಂದ್ರ ಬಾಬು ಸಿಂಗ್. ಅಂತ, ಬಂಧನ, ಮುತ್ತಿನಹಾರ ಇಂತಹ ಸಿನಿಮಾಗಳನ್ನ ನೋಡದೇ ಇರುವಂತವರು ಯಾರೂ ಇಲ್ಲ. ಅಂತಹ ಅದ್ಭುತ ಸಿನಿಮಾಗಳನ್ನ ಕೊಟ್ಟಿರುವಂತವರೇ ರಾಜೇಂದ್ರ ಬಾಬು ಸಿಂಗ್. ಇವರ ಮಗನೇ ಆದಿತ್ಯ ಅವರು. ಎರಡ್ ಸಾವಿರದ ನಾಲ್ಕರಲ್ಲಿ ಲವ್ ಹಾಗೂ ಎ ಕೆ ಫಾರ್ಟಿ ಸೆವೆನ್ ಅನ್ನುವಂತಹ ಸಿನಿಮಾ ಮೂಲಕ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ್ರು. ಹಾಗೆ ಚಿತ್ರರಂಗಕ್ಕೆ ಪ್ರವೇಶ ಮಾಡೋಕ್ಕಿಂತ ಮುಂಚೆನೆ ಅವರು ಆಕ್ಟಿಂಗ್ ತರಬೇತಿಯನ್ನ ಪಡೆದುಕೊಂಡು ಬಂದಿದ್ರು. ಎ ಕೆ ಫಾರ್ಟಿ ಸೆವೆನ್ ಅನ್ನೋ ಹಿಂದಿ ಚಿತ್ರದಲ್ಲಿ ಆದಿ ಮೊದಲ ಬಾರಿಗೆ ನಾಯಕ ನಟನಾಗಿ ಅಭಿನಯಿಸಿದ್ರು. ಕನ್ನಡದಲ್ಲಿ ಶಿವಣ್ಣ ಅವರು ಅಭಿನಯಿಸಿದಂತಹ ಎ ಕೆ ಫಾರ್ಟಿ ಸೆವೆನ್ ಚಿತ್ರದ ಹಿಂದಿ ವರ್ಷನ್ ಇದಾಗಿತ್ತು. ಅಂಡ್ ಈ ಚಿತ್ರದ ಮೂಲಕನೇ ಆದಿತ್ಯ ಅವರು ಹಿಂದಿ ಜನಗಳಿಗೆ ಕೂಡ ಪರಿಚಯವಾದ್ರು. ಕನ್ನಡದವರಿಗೆ ಮಾತ್ರ ಅಲ್ಲ, ಹಿಂದಿ ಆಡಿಯನ್ಸ್ಗೆ ಕೂಡ ನಟ ಆದಿತ್ಯ ಯಾರು ಅನ್ನೋದು ತುಂಬಾ ಚೆನ್ನಾಗಿ ಗೊತ್ತಿದೆ. ಇನ್ನು A K forty seven movie ಮೊದಲು ಶೂಟಿಂಗ್ ಆಗಿದ್ರು ಕೂಡ ಕನ್ನಡದ ಆದಿತ್ಯ ಅಭಿನಯದ ಲವ್ ಅನ್ನೋ ಚಿತ್ರ ಮೊದಲು ಬಿಡುಗಡೆ ಆಯಿತು. ಈ ಚಿತ್ರದಲ್ಲಿ ನಟಿ ರಕ್ಷಿತಾ ಅವರು ಇವರಿಗೆ ಜೋಡಿಯಾಗಿ ಕಾಣಿಸಿಕೊಳ್ತಾರೆ. ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ ಮಲಯಾಳಂನ ನಟ ಮೋಹನ್ ಲಾಲ್ ಅವರು ಮೊದಲ ಬಾರಿಗೆ ಕನ್ನಡದಲ್ಲಿ ನಟಿಸಿರುವಂತಹ ಚಿತ್ರ ಈ ಲವ್ ಅನ್ನುವಂತಹ ಚಿತ್ರ. ಅಂಡ್ ಹಿಂದಿ ಹಾಗೂ ತೆಲುಗಿನ ಆಕ್ಟರ್ಸ್ ಕೂಡ ಈ ಒಂದು ಚಿತ್ರದಲ್ಲಿ ನಟಿಸಿದ್ದಾರೆ. ಅಂಡ್ ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ ಈ ಚಿತ್ರದ ಡೈರೆಕ್ಟರ್ ಹಾಗೂ ನಿರ್ಮಾಪಕ ಕೂಡ adithya singh ಅವರ ತಂದೆ ರಾಜೇಂದ್ರ ಬಾಬು ಸಿಂಗ್. ಸೊ ಮೊದಲ ಕನ್ನಡ ಚಿತ್ರವೇ ಆದಿತ್ಯ ಅವರಿಗೆ ಅಷ್ಟರ ಮಟ್ಟಿಗೆ ಯಶಸ್ಸನ್ನ ತಂದು ಕೊಡೋದಿಲ್ಲ. ಇನ್ನು ಎರಡನೇ ಚಿತ್ರ ಆದಿ, ಈ ಚಿತ್ರ ಕೂಡ ತಕ್ಕ ಮಟ್ಟಿಗೆ ಸಕ್ಸಸ್ಫುಲ್ ಆಗಿದ್ರು ಇದಾದ ನಂತರ ಬರುವಂತಹ deadly soma ಚಿತ್ರದಿಂದ ಆದಿತ್ಯ ಅವರ ಲೆವೆಲೇ ಚೇಂಜ್ ಆಗುತ್ತೆ. ಅಷ್ಟರ ಮಟ್ಟಿಗೆ deadly soma ಚಿತ್ರ ಯಶಸ್ಸನ್ನೇ ತಂದುಕೊಡುತ್ತೆ. ಇನ್ನು ಈ ಒಂದು ಸಿನಿಮಾದಲ್ಲಿ ಬರುವಂತಹ ಕತೆ ನಿಜವಾದ ಕಥೆಯಾಗಿದೆ. ಬೆಂಗಳೂರಿನ ಸೋಮ, ಡೆಡ್ಲಿ ಸೋಮನ ನಿಜವಾದ ಕತೆ ಇದಾಗಿದೆ. ಆದಿತ್ಯ ಅವರ ಸಿನಿ ಜರ್ನಿಯಲ್ಲೇ ಈ ಒಂದು ಚಿತ್ರ ಬಿಗ್ ಬ್ರೇಕ್ ಕೊಟ್ಟಿರುವಂತಹ ಚಿತ್ರ. ಅದಾದ ಬಳಿಕ ಒಂದಷ್ಟು ಸಿನಿಮಾದಲ್ಲಿ ನಟಿಸಿದ್ರು deadly soma ಲೆವೆಲ್ಗೆ ಯಾವ ಚಿತ್ರ ಕೂಡ ಯಶಸ್ಸು ತಂದುಕೊಡೋದಿಲ್ಲ. ಅಂಡ್ ಒಂದು ವರ್ಷದಲ್ಲಿ ಕೂಡ ಮೂರು ಮೂರು ಚಿತ್ರವನ್ನ ಆದಿತ್ಯ ಅವರು ಕನ್ನಡ ಇಂಡಸ್ಟ್ರಿಗೆ ಕೊಟ್ಟಿದ್ದಾರೆ. ಎರಡ್ ಸಾವಿರದ ಏಳರಲ್ಲಿ ರಿಲೀಸ್ ಆದಂತಹ ಪುನೀತ್ ನಟನೆಯ arasu ಚಿತ್ರದಲ್ಲಿ ಅತಿಥಿ ಪಾತ್ರದಲ್ಲಿ ಇವರು ನಟಿಸ್ತಾರೆ. ಜೊತೆಗೆ darshan ಕೂಡ ಈ ಒಂದು ಚಿತ್ರದಲ್ಲಿ ಅತಿಥಿ ಪಾತ್ರವನ್ನ ನಿರ್ವಹಿಸಿದ್ರು. ಅದಾದ ನಂತರ ಅದೇ ವರ್ಷ ಸ್ನೇಹನ ಪ್ರೀತಿನ ಮೂಲಕ darshan ಜೊತೆಗೆ ನಟಿಸ್ತಾರೆ. ಸ್ನೇಹನ ಪ್ರೀತಿನ ಚಿತ್ರ ತಕ್ಕ ಮಟ್ಟಿಗೆ ಯಶಸ್ಸನ್ನ ತಂದುಕೊಡ್ತು. ಆ ಸಿನಿಮಾದ ನನ್ನ ಚಂಚಲೆ ಅನ್ನುವಂತಹ ಹಾಡು ಇಂದಿಗೂ ಕೂಡ ಫೇಮಸ್ ಆಗಿದೆ. ಅಂಡ್ ನಾನು ಆಗ್ಲೇ ಹೇಳ್ದಂತೆ ಆದಿತ್ಯ ಅವರ ಸಿನಿ ಜರ್ನಿಯಲ್ಲಿ deadly soma ಚಿತ್ರ ಬಿಗ್ ಬ್ರೇಕ್ ಕೊಟ್ಟಂತಹ ಚಿತ್ರ. ಹಾಗೆ ಎರಡ್ ಸಾವಿರದ ಹತ್ತರಲ್ಲಿ ಡೆಡ್ಲಿ ಟೂ ಚಿತ್ರವನ್ನ ಮಾಡ್ತಾರೆ. ಆದ್ರೆ deadly soma ಹಾಗೆ ಈ ಚಿತ್ರಕ್ಕೆ ಅಷ್ಟೊಂದು ಪ್ರತಿಕ್ರಿಯೆ ಸಿಗೋದಿಲ್ಲ. ಇಲ್ಲಿಂದ ಅವರು ಮೂರು ವರ್ಷ ಗ್ಯಾಪ್ ಅನ್ನ ತಗೋತಾರೆ. ಅದಾದ ಮೇಲೆ ಅವರು ಎರಡ್ ಸಾವಿರದ ಹದಿಮೂರರಲ್ಲಿ ಎದೆಗಾರಿಕೆ ಚಿತ್ರವನ್ನ ಮಾಡ್ತಾರೆ. ಅಂಡ್ ಈ ಚಿತ್ರ ಬ್ಲಾಕ್ ಬಸ್ಟರ್ ಹಿಟ್ ಆಗುತ್ತೆ. ಅಂಡ್ ಈ ಚಿತ್ರಕ್ಕೆ ಬೆಸ್ಟ್ ಸಿನಿಮಾ ಅವಾರ್ಡ್ ಕೂಡ ಸಿಗುತ್ತೆ. ಆದಿತ್ಯ ಅಂದ್ರೇನೆ ರೌಡಿಸಂ ಅನ್ನೋ ತರ ಅವರ ಅಭಿಮಾನಿಗಳಿಗೆ ಒಂದು ಮೈಂಡಲ್ಲಿ ಇದೆ. ಹಾಗೆ ಅವರು ಎಲ್ಲಾ ಎಲಿಮೆಂಟ್ ಇರುವಂತಹ ಚಿತ್ರದಲ್ಲಿ ಅಭಿನಯಿಸಿದ್ರು ಕೂಡ ಅವರಿಗೆ ಬರೀ ರೌಡಿಸಂ ಮಾತ್ರ ಸೂಟ್ ಆಗುತ್ತೆ ಅನ್ನೋ ತರ ಆಗಿತ್ತು. ಅಂಡ್ ಅವರ ಚಿತ್ರದ ಪ್ರೆಸ್ ಮೀಟ್ ಅಲ್ಲಿ ಕೂಡ ಅವರು ಹೇಳಿದ್ದು ಇದೆ, ನಿರ್ದೇಶಕರು ಕತೆ ಹೇಳಿ ಅಂದ್ರೆ ಬರೀ ಮಚ್ಚು ಸ್ಟೋರಿನೇ ಹೇಳ್ತಾರೆ, ಬೇರೆ ತರಹದ ಕತೆಗಳಲ್ಲೂ ಕೂಡ ಅಭಿನಯಿಸುವಂತಹ ಆಸೆ ನನ್ಗೆ ಇದೆ, ಆದ್ರೆ ಆದಿತ್ಯ ಅವರಿಗೆ ಬೇಜಾರಾಗಿ ಕಥೆ ಕೇಳೋದನ್ನೇ ಬಿಟ್ಟಿದ್ದೀನಿ ಅನ್ನೋ ತರ ಅವರು ಮಾತನಾಡಿದ್ರು. ಎದೆಗಾರಿಕೆ ಆದ ಮೇಲೆ ಒಂದಷ್ಟು ಸಿನಿಮಾಗಳಲ್ಲಿ ನಟಿಸಿದ್ರು ಕೂಡ ಯಾವ ಚಿತ್ರ ಕೂಡ ಅಷ್ಟೊಂದು ಯಶಸ್ಸನ್ನ ತಂದು ಕೊಡೋದಿಲ್ಲ. ಇನ್ನು ಚಕ್ರವರ್ತಿ ಸಿನಿಮಾದಲ್ಲಿ darshan ಜೊತೆ ಅವರು ನಟಿಸ್ತಾರೆ, ಪೊಲೀಸ್ ಪಾತ್ರವನ್ನ ನಿರ್ವಹಿಸಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕಾಂಗರು ಅನ್ನುವಂತಹ ಒಂದು ಥ್ರಿಲ್ಲರ್ ಸಿನಿಮಾವನ್ನ ಆದಿತ್ಯ ಅವರು ಮಾಡ್ತಾರೆ. ಅಂಡ್ ನಾಲ್ಕು ವರ್ಷದ ಹಿಂದೆ ಆದಿತ್ಯ ಅವರು ಒಂದು ಕಾಂಟ್ರವರ್ಸಿ ಮಾಡ್ಕೋತಾರೆ. ಅದೇನಪ್ಪಾ ಅಂತಂದ್ರೆ ಯೂಟ್ಯೂಬರ್ಸ್ ವಿರುದ್ಧವಾಗಿ ಮಾತನಾಡ್ತಾರೆ.
ಎಲ್ಲೋ ಡಬ್ಬ ಎ ಸಿ ರೂಮಲ್ಲಿ ಕೂತ್ಕೊಂಡು ನನ್ನ ಮಕ್ಕಳ ವಿಮರ್ಶೆ ಮಾಡ್ಬಿಟ್ಟು ನೀವು ಹಾಕ್ತೀರಾ ಯೂಟ್ಯೂಬಲ್ಲಿ. Who are you people to talk about cinema? First of all ಯಾರು ನಿಮ್ಗೆ ಅರ್ಹತೆ ಕೊಟ್ಟರು?
ಈ ಕೊರೋನಾ ಲಾಕ್ಡೌನ್ ಆದ ನಂತರ ಯೂಟ್ಯೂಬ್ ಹಾವಳಿ ಜಾಸ್ತಿ ಆಗಿದೆ ಅಂತಾನೆ ಹೇಳ್ಬೋದು. ಇದು ಯಾವ ರೀತಿ ಟ್ರೆಂಡ್ ಆಗುತ್ತೆ ಅಂದ್ರೆ, ಯಾವುದೇ ಸಿನಿಮಾ ರಿಲೀಸ್ ಆದ್ರೂ ಕೂಡ ಯೂಟ್ಯೂಬರ್ ಸಿನಿಮಾದ ರಿವ್ಯೂ ಅನ್ನ ಕೊಡ್ತಾರೆ. ಸಿನಿಮಾ ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳ್ತಾರೆ, ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂತ ಹೇಳ್ತಾರೆ. ಸೊ ಇದೇ ಒಂದು ವಿಚಾರಕ್ಕೆ ನಟ ಆದಿತ್ಯ ಅವರು ನನ್ನ ಸಿನಿಮಾವನ್ನ ಕೆಟ್ಟದಾಗಿ ರಿವ್ಯೂ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಯೂಟ್ಯೂಬರ್ಸ್ಗೆ ಸ್ವಲ್ಪ ಲೋಕಲ್ ಲ್ಯಾಂಗ್ವೇಜ್ ಅಲ್ಲಿ ಬೈತಿದ್ರು. ಸೊ ನಂತರ ಎಲ್ಲಾ ಯೂಟ್ಯೂಬರ್ಸ್ ಕೂಡ ಅವರ ವಿರುದ್ಧ ಒಂದು ವಿಡಿಯೋವನ್ನ ಮಾಡಿ ಹಾಕ್ತಾರೆ. ಲಾಸ್ಟ್ ಇಯರ್ ಅವರ ಸಿನಿಮಾ ಕಾಂಗರು ರಿಲೀಸ್ ಆದಂತಹ ಸಂದರ್ಭದಲ್ಲಿ ಕಾಂಗರು ಚಿತ್ರದ ಪ್ರೆಸ್ ಮೀಟ್ ಅಲ್ಲಿ ಅವರು ಈ ಒಂದು ವಿಚಾರದ ಬಗ್ಗೆ ಕ್ಲಾರಿಟಿಯನ್ನ ಕೊಡ್ತಾರೆ. ಅದೇನಪ್ಪಾ ಅಂತಂದ್ರೆ, ನಾನು ಎಲ್ಲಾ ಯೂಟ್ಯೂಬರ್ಸ್ಗೆ ಬೈದಿರೋದಲ್ಲ, ಯಾರೆಲ್ಲ ಕೆಟ್ಟದಾಗಿ ರಿವ್ಯೂ ಕೊಡ್ತಾರೆ ಸೊ ಅವ್ರಿಗೆ ಮಾತ್ರ ಹೇಳಿರುವಂತದ್ದು ಅಂತಹ ಒಂದು ಕ್ಲಾರಿಟಿಯನ್ನ ಕೊಟ್ಟಿರ್ತಾರೆ. ಸೊ ಕಾಂಗರು ಚಿತ್ರ ಆದ ನಂತರ ಆದಿತ್ಯ ಅವರ ಯಾವ ಸಿನಿಮಾ ಕೂಡ ಸೆಟ್ ಇರೋದಿಲ್ಲ. ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಈ ಒಂದು ಇಪ್ಪತ್ತು ವರ್ಷ ಚಿತ್ರರಂಗವನ್ನ ಆಳಿದ್ದಾರೆ. ಒಳ್ಳೊಳ್ಳೆ ಸಿನಿಮಾ ಮೂಲಕ ಮನರಂಜನೆಯನ್ನ ನೀಡಿದ್ದಾರೆ. ಕೆಲವೊಂದ್ಸಲ ಕನ್ನಡ ಚಿತ್ರರಂಗ ಯಾವಾಗ ಯಾರ ಕೈ ಹಿಡಿಯುತ್ತೆ ಅಂತ ಹೇಳೋಕೆ ಬರಲ್ಲ. ಆದಿತ್ಯ ಅವರು ಇನ್ನೂ ಒಂದಷ್ಟು ಒಳ್ಳೆಯ ಸಿನಿಮಾಗಳನ್ನ ನಮ್ಮ ಕನ್ನಡ ಚಿತ್ರರಂಗಕ್ಕೆ ನೀಡಲಿ, ನಮ್ಮ ಜನರನ್ನ ಮನರಂಜಿಸಲಿ. ಹಾಗೆ ಆದಿತ್ಯ ಅವರನ್ನ ಮತ್ತದೇ ಹಳೆ ಆರದಲ್ಲಿ ಅಭಿಮಾನಿಗಳಿಗೆ ನೋಡುವಂತಹ ಆಸೆ ಇದೆ. ಸೊ ಹಾಗಾಗಿ ಮತ್ತೆ ಆದಿತ್ಯ ಅವರು ಕಮ್ಬ್ಯಾಕ್ ಆಗ್ಲಿ ಅನ್ನೋದೇ ನನ್ನಂತ ಸಿನಿ ಪ್ರೇಮಿಯ ಆಸೆ. ಸೊ ಇದಾಗಿತ್ತು ಆದಿತ್ಯ ಅವರ ಕುರಿತಾದಂತಹ ಒಂದು ಸ್ಟೋರಿ. ಮತ್ತೆ ಒಂದಷ್ಟು ಹಿಟ್ ಫ್ಲಾಪ್ ಸ್ಟೋರಿ ಜೊತೆ ಮುಂದಿನ ಎಪಿಸೋಡ್ ಅಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ filmibeat Kannada.